ಹಾಸನದಲ್ಲಿ ಮಾನವ ತಲೆ ತಗ್ಗಿಸುವಂಥ ಕೆಲಸ ನಡೆದಿದೆ ಎಂದು ಹಾಸನ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂಥ ಕೆ ಎನ್ ರಾಜಣ್ಣ ತಿಳಿಸಿದ್ದಾರೆ. ಅವರು ಬಾಗಲಕೋಟೆಯ ವಿದ್ಯಾಗಿರಿಯಲ್ಲಿರುವಂಥ ಐ ಬಿಯಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಸಂತ್ರಸ್ತರಿಗೆ ಆಚೆ ಬಂದು ಹೇಳೋಕೆ ಧೈರ್ಯ ಇರಲಿಲ್ಲ. ಈಗ ನಾನು ಉಸ್ತುವಾರಿ ಆದ ಮೇಲೆ ಧೈರ್ಯ ತುಂಬಿದ್ದೇನೆ. ನಿಮಗೆ ರಕ್ಷಣೆ ಕೊಡ್ತೀವಿ, ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಿಸುವ ಪ್ರಕ್ರಿಯೆ ವೇಳೆ ನಿಮ್ಮ ಜೊತೆ ಇರುತ್ತೇವೆ ಎಂದಿದ್ದೇವೆ. ಇಂಥ ಧೈರ್ಯ ತುಂಬಿದ ಪರಿಣಾಮ ಸಂತ್ರಸ್ತರು ಒಬ್ಬೊಬ್ಬರೇ ಆಚೆ ಬಂದು ಹೇಳುತ್ತಿದ್ದಾರೆ ಎಂದು ತಿಳಿಸಿದರು.
ಯಾವುದೂ ಕೂಡ
ಇದೇ ಸಮಯದಲ್ಲಿ ಸಚಿವ ಕೆ ಎನ್ ರಾಜಣ್ಣ ಅವರು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಕೈ ಶಾಸಕರ ಅಪಸ್ವರ ವಿಚಾರವಾಗಿ ಪ್ರತಿಕ್ರಿಯೆ ನೀಡಿ, ಇವೆಲ್ಲ ಮಾಧ್ಯಮಗಳ ಸೃಷ್ಟಿ, ಗ್ಯಾರಂಟಿ ನಿಲ್ಲಿಸಿಬಿಡ್ತಾರೆ, ಕ್ಯಾಬಿನೆಟ್ನಲ್ಲಿ ಚರ್ಚೆ ಆಗಿದೆ, ಶಾಸಕರ ಚರ್ಚೆ ಮಾಡುತ್ತಿರುವುದು ನಿಮ್ಮ ಸೃಷ್ಟಿ ಎಂದು ಸಚಿವರು ಗ್ಯಾರಂಟಿ ನಿಲ್ಲಿಸಬೇಕೆಂಬ ಅಭಿಪ್ರಾಯ ವ್ಯಕ್ತಪಡಿಸಿಲ್ಲ, ಸಿಎಂ ಕೂಡ ಗ್ಯಾರಂಟಿ ನಿಲ್ಲಿಸಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ ಎಂದರು.
ತಲೆ ತಗ್ಗಿಸ್ತಕ್ಕಂಥ ಕೃತ್ಯಗಳನ್ನು ಮಾಡಿರ್ತಕ್ಕಂಥದ್ದು. ಅಲ್ಲಿ ಇಲ್ಲಿನವರೆಗೆ ಯಾರು ಸಂತ್ರಸ್ತಿದ್ದಾರೆ ಅವ್ರಿಗೆ ಧೈರ್ಯ ಇರಲಿಲ್ಲ ಆಚೆ ಬಂದು ಹೇಳಲಿಕ್ಕೆ. ಈಗ ನಾನು ಅಲ್ಲಿ ಹಾಸನ ಉಸ್ತುವಾರಿ ಆದ ಮೇಲೆ ಅವರಲ್ಲಿ ಧೈರ್ಯ ತುಂಬಿದೆ. ನೀವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನೀವೆಲ್ಲ ಬದುಕ್ತಾ ಇರ್ತಕ್ಕಂಥದ್ದು. ನಿಮ್ಗೆ ಯಾರೇ ದೌರ್ಜನ್ಯ ಮಾಡಲಿ, ಯಾರೇ ಅನ್ಯಾಯ ಮಾಡಲಿ, ನೀವು ಸರ್ವ ಸ್ವತಂತ್ರರಿದ್ದೀರಿ. ನೀವು ಹೇಳಿದಾಗ ನೀವು ಬಂದು ಏನು ನಿಮ್ಮ ಮೇಲೆ ದೌರ್ಜನ್ಯಗಳಾಗಿದ್ದಾವೆ ಹೇಳಿದಾಗ ನಿಮಗೆ ರಕ್ಷಣೆಯೂ ಕೊಡ್ತೇವೆ. ಮತ್ತು ಯಾರು ತಪ್ಪಿತಸ್ಥರಿದ್ದಾರೆ ಅವರಿಗೆ ನಾವು ಕಾನೂನು ಅನ್ವಯ ಶಿಕ್ಷೆ ಮಾಡ್ತಕ್ಕಂಥ ಪ್ರಕ್ರಿಯೆಗೆ ನಾವು ನಿಮ್ಮ ಜೊತೆಯಲ್ಲಿ ಇರ್ತೇವೆ ಅಂತೇಳಿ ಧೈರ್ಯ ತುಂಬಿದ ಹಿನ್ನೆಲೆಯಲ್ಲಿ ಸಂತ್ರಸ್ತರು ಒಬ್ಬೊಬ್ಬರೇ ಬಂದು ಈಗ ಅದೆಲ್ಲ ಹೇಳ್ತೀವಿ. ಇದು ನೆನ್ನೆ ಮೊನ್ನೆ ನಡೆದಿರೋವಲ್ಲ, ಬಹಳಷ್ಟು ವರ್ಷಗಳಿಂದಲೂ ನಿರಂತರ ನಡ್ಕೊಂಡು ಬಂದಿರೋದು ನಿರಂತರವಾಗಿ. ಆದರೆ ಅವರಿಗೆ ಸಂತ್ರಸ್ತರಿಗೆ ಧೈರ್ಯ ಇರಲಿ, ಗೊತ್ತಾಯ್ತಾ? ಆದ್ದರಿಂದ ಈಗ ಧೈರ್ಯವಾಗಿ ಮುಂದೆ ಬರ್ತಾ ಇದ್ದಾರೆ. ಮುಂದೆ ಬರ್ತಾರೆ, ಕಾನೂನು ತನ್ನ ಕೆಲಸ ತಾನು ಮಾಡುತ್ತೆ. ಕಾನೂನು
ಸರ್, ಬಹುದಿನಗಳಿಂದ ನಡ್ಕೊಂಡು ಬಂದಿರ್ತಕ್ಕ.
ಸೂರಜ್ ಸೂರಜ್ ರೇವಣ್ಣ ಅವರು ಕೂಡ ಸೂರಜ್ ರೇವಣ್ಣ ಅವರು ಕೂಡ ಅಸಹಜ ಒಂದು ಲೈಂಗಿಕ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ಕೂಡ.
ಆ ತ್ರೀ ಸೆವೆಂಟಿ ಸೆವೆನ್ ಅಲ್ಲಿ ಇದೆ, ತ್ರೀ ಸೆವೆಂಟಿ ಸೆವೆನ್ ಇದೆ. ಕಾನೂನು ಕಾನೂನಾತ್ಮಕವಾಗಿ ಏನು ಕ್ರಿಯೆ ನಡಿಬೇಕೋ ನಡೆಯುತ್ತೆ. ಅದರಲ್ಲಿ ಯಾರದೇ ಹಸ್ತಕ್ಷೇಪ ಆಗಲಿ, ಯಾರದೇ ಯಾವುದೇ ರೀತಿಯ ಒತ್ತಡಗಳಾಗಲಿ ನಾವು ಮಾಡೋದಿಲ್ಲ. ಮುಖ್ಯಮಂತ್ರಿಗಳು ಮತ್ತು ಗೃಹ ಮಂತ್ರಿಗಳು ಈಗಾಗಲೇ ಸ್ಪಷ್ಟ ಮಾಡಿದ್ದಾರೆ, ನಾವು ಈ ವಿಚಾರದಲ್ಲಿ ಎಸ್ ಐ ಟಿಗಳು ಇದ್ದಾವೆ ಮತ್ತು ಕ್ರಿಮಿನಲ್ ಕೇಸ್ಗಳು, ಈಗ ಕ್ರಿಮಿನಲ್ ಕೇಸು ಹೊಳೆನರಸೀಪುರದಲ್ಲಿ ಸ್ಟೇಷನಲ್ಲಿ ಬುಕ್ ಆಗಿರ್ತಕ್ಕಂಥದ್ದು.
ಅಲ್ಲಿನ ತನಿಖಾಧಿಕಾರಿಗಳು ನಿಯಮಾನುಸಾರ ತನಿಖೆ ಮಾಡ್ತಾರೆ. ಮತ್ತು ಸರ್ಕಾರದಿಂದ ಆಗಲಿ, ಎಸ್ ಐ ಟಿ ಮೇಲಾಗಲಿ, ಯಾವುದೇ ಅಧಿಕಾರಿಯ ಮೇಲಾಗಲಿ ಯಾವುದೇ ರೀತಿಯ ಒತ್ತಡವನ್ನು ನಾವು ಮಾಡೋದಿಲ್ಲ. ಅವರು ಸರ್ವ ಸ್ವತಂತ್ರ ಇದ್ದಾರೆ. ಕಾನೂನನ್ವಯ ಅವರು ಕ್ರಮ ಜರುಗಿಸ್ಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಅಭಿಲಾಷೆ.
ಕಾನೂನೊಂದು ಒಂದ್ ಕಡೆ ಆದ್ರೆ ಸರ್, ಇನ್ನೊಂದ್ ಕಡೆ ಒಂದು ವಯಸ್ಸಿನ ಸಂಧ್ಯಾಕಾಲದಲ್ಲಿ ಇರುವಂತಹ ಸಂದರ್ಭದಲ್ಲಿ ಮೇಲಿಂದ ಮೇಲೆ ಈ ಪ್ರಕರಣಗಳು ಅವ್ರ ಕುಟುಂಬದಲ್ಲಿ ಬರ್ತಾ ಇರೋದ್ರಿಂದ ಎಷ್ಟು ಮಟ್ಟಿಗೆ ಇದಾಗ್ತಾ ಇದೆ ಅಂತ ಸರ್? ಇಂಥ ಒಂದು ಇಳಿ ವಯಸ್ಸಿನಲ್ಲಿ ಇಂಥ ಇಳಿ ವಯಸ್ಸಿನಲ್ಲಿ ಸರ್, ಒಬ್ಬ ಮಾಜಿ ಪ್ರಧಾನಿ ಆದಂತವ್ರು ಇಂತೆಲ್ಲ.
ಅಲ್ಲ, ಇದಕ್ಕೆ ನಾನೇನು ಪ್ರತಿಕ್ರಿಯೆ ಕೊಡಬೇಕು ಇದಕ್ಕೆ? ಬಹಳ ದುರ ದುರದೃಷ್ಟಕರ. ಇಳಿ ವಯಸ್ಸಲ್ಲಿ ಅವರಿಗೆ ಮಾನಸಿಕವಾಗಿ ಈ ರೀತಿ ಹಿಂಸೆ ಆಗ್ತಕ್ಕಂಥ ಪ್ರಸಂಗಗಳನ್ನು ಜರುಗಿದೆ ಅಂದಾಗ ಯಾರೇ ಆಗಲಿ ಹಿರಿಯರಾದಂಥವ್ರಿಗೆ ಅದು ಒಂದು ಮಾನಸಿಕವಾಗಿ ಹಿಂಸೆ ಕೊಟ್ಟಾಗ ಆಗುತ್ತೆ ಅಂತೇಳಿ ನಾನು ಕೂಡ ಭಾವಿಸ್ತೇನೆ. ಗೊತ್ತಾ,
ಸೂರಜ್ ರೇವಣ್ಣ ಅವರು ಕೂಡ ಅಸಹಜ ಒಂದು ಲೈಂಗಿಕ ವಿಚಾರಕ್ಕೆ ಸಂಬಂಧಪಟ್ಟ ಅವರು ಕೂಡ
ತ್ರೀ ಸೆವೆಂಟಿ ಸೆವೆನಲ್ಲಿ ಇದೆ, ತ್ರೀ ಸೆವೆಂಟಿ ಸೆವೆನ್ ಇದೆ. ಕಾನೂನು ಕಾನೂನಾತ್ಮಕವಾಗಿ ಏನು ಕ್ರಿಯೆ ನಡಿಬೇಕೋ ನಡೆಯುತ್ತೆ. ಅದರಲ್ಲಿ ಯಾರದೇ ಹಸ್ತಕ್ಷೇಪ ಆಗಲಿ, ಯಾರದೇ ಯಾವುದೇ ರೀತಿಯ ಒತ್ತಡಗಳಾಗಲಿ ನಾವು ಮಾಡೋದಿಲ್ಲ. ಮುಖ್ಯಮಂತ್ರಿಗಳು ಮತ್ತು ಗೃಹ ಮಂತ್ರಿಗಳು ಈಗಾಗಲೇ ಸ್ಪಷ್ಟ ಮಾಡಿದ್ದಾರೆ, ನಾವು ಈ ವಿಚಾರದಲ್ಲಿ ಎಸ್ ಐ ಟಿಗಳು ಇದ್ದಾವೆ ಮತ್ತು ಕ್ರಿಮಿನಲ್ ಕೇಸ್ಗಳು, ಈಗ ಕ್ರಿಮಿನಲ್ ಕೇಸು ಹೊಳೆನರಸೀಪುರದಲ್ಲಿ ಸ್ಟೇಷನ್ನಲ್ಲಿ ಬುಕ್ ಆಗಿರ್ತಕ್ಕಂಥದ್ದು. ಅಲ್ಲಿನ ತನಿಖಾಧಿಕಾರಿಗಳು ನಿಯಮಾನುಸಾರ ತನಿಖೆ ಮಾಡ್ತಾರೆ. ಮತ್ತು ಸರ್ಕಾರದಿಂದ ಆಗಲಿ, ಎಸ್ ಐ ಟಿ ಮೇಲಾಗಲಿ, ಯಾವುದೇ ಅಧಿಕಾರಿಯ ಮೇಲಾಗಲಿ ಯಾವುದೇ ರೀತಿಯ ಒತ್ತಡವನ್ನು ನಾವು ಮಾಡೋದಿಲ್ಲ. ಅವರು ಸರ್ವ ಸ್ವತಂತ್ರ ಇದ್ದಾರೆ. ಕಾನೂನನ್ವಯ ಅವರು ಕ್ರಮ ಜರುಗಿಸ್ಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಅಭಿಲಾಷೆ.
ಕಾನೂನೊಂದು ಒಂದ್ ಕಡೆ ಆದ್ರೆ ಸರ್, ಇನ್ನೊಂದ್ ಕಡೆ ಒಂದು ವಯಸ್ಸಿನ ಸಂಧ್ಯಾಕಾಲದಲ್ಲಿ ಇರುವಂತಹ ಸಂದರ್ಭದಲ್ಲಿ ಮೇಲಿಂದ ಮೇಲೆ ಈ ಪ್ರಕರಣಗಳು ಅವ್ರ ಕುಟುಂಬದಲ್ಲಿ ಬರ್ತಾ ಇರೋದ್ರಿಂದ ಎಷ್ಟು ಮಟ್ಟಿಗೆ ಇದಾಗ್ತಾ ಇದೆ ಅಂತ ಸರ್? ಇಂಥ ಒಂದು ಇಳಿ ವಯಸ್ಸಿನಲ್ಲಿ ಇಂಥ ಇಳಿ ವಯಸ್ಸಿನಲ್ಲಿ ಸರ್, ಒಬ್ಬ ಮಾಜಿ ಪ್ರಧಾನಿ ಆದಂತವ್ರು ಇಂತೆಲ್ಲ.
ಅಲ್ಲ, ಇದಕ್ಕೆ ನಾನೇನು ಪ್ರತಿಕ್ರಿಯೆ ಕೊಡಬೇಕು ಇದಕ್ಕೆ? ಬಹಳ ದುರ ದುರದೃಷ್ಟಕರ. ಇಳಿ ವಯಸ್ಸಲ್ಲಿ ಅವರಿಗೆ ಮಾನಸಿಕವಾಗಿ ಈ ರೀತಿ ಹಿಂಸೆ ಆಗ್ತಕ್ಕಂಥ ಪ್ರಸಂಗಗಳನ್ನು ಜರುಗಿದೆ ಅಂದಾಗ ಯಾರೇ ಆಗಲಿ ಹಿರಿಯರಾದಂಥವ್ರಿಗೆ ಅದು ಒಂದು ಮಾನಸಿಕವಾಗಿ ಹಿಂಸೆ ಕೊಟ್ಟಾಗ ಆಗುತ್ತೆ ಅಂತೇಳಿ ನಾನು ಕೂಡ ಭಾವಿಸ್ತೇನೆ.